ಶಂಕುಸ್ಥಾಪನೆ ಒಂದು ಇವಾಗ ನಮ್ಮ ಕೋಲಾರಮ್ಮ ದೇವಸ್ಥಾನ ನೋಡಿದ್ರಲ್ಲ, ಫುಟ್ಪಾತ್ ಮಾಡಿರೋದು ಸೇಮ್ ನಮ್ಮ ಎಸ್ ಪಿ ಅವ್ರ ಮನೆಯಿಂದ ಹಿಡ್ಕೊಂಡು ಆ ರೈಲ್ವೆ ಬ್ರಿಡ್ಜ್ವರೆಗೂ, ಚಿಕ್ಕಬಳ್ಳಾಪುರ ರೋಡ್, ಜಿಲ್ಲಾ ಪಂಚಾಯತ್ ಆಫೀಸ್ ರೋಡ್, ಆ ಫುಟ್ಪಾತ್ ಅಲ್ಲಿ ಹೌದು, ಎರಡು ಪಕ್ಕನು ಎರಡು ಪಕ್ಕನು ಅದೊಂದು. ಆಮೇಲೆ ಇಲ್ಲಿ ಒಳಗಡೆ ಬಂದ್ಬಿಟ್ಟು ಒಂದು ರಾಜಕಾಲುವೆದು ಬ್ರಿಡ್ಜು ಇವಾಗ ಹನ್ನೆರಡು ಅಡಿ ಇದೆ. ಅದು ಆ ಕಡೆ ಈ ಕಡೆ ಹೋಗೋದಕ್ಕೆ ಮೇನ್ ಇದಾಗ್ತಾ ಇಲ್ಲ. ಆ ರುದ್ರಭೂಮಿ ಬೇರೆ ಇದೆ ಅಲ್ಲಿ, ರುದ್ರಭೂಮಿ ಸ್ಮಶಾನ, ಅದಕ್ಕೆಲ್ಲ ಹೋಗ್ಬೇಕಂದ್ರೆ ಒಂದು ಇದೆಲ್ಲ ಆಗ್ತಾ ಇಲ್ಲ ಅಲ್ಲಿ ಹೋಗೋದಕ್ಕೆ. ಅದೇನ್ ಮಾಡ್ತೇವೆ, ಹನ್ನೆರಡು ಅಡಿ ಇರೋದನ್ನ ಹನ್ನೆರಡು ಮೀಟರ್ ಮಾಡ್ತಾ ಇದೀವಿ, ದೊಡ್ಡದು ಮಾಡ್ತಾ ಇದೀವಿ, ವಿಸ್ತರಣೆ ಮಾಡ್ತಾ ಇದೀವಿ. ದೊಡ್ಡದ ಮೇಲೆ ಅಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಬಂದಿದೆ, ಅದನ್ನ ತೆಗೆದು ಸೈಡ್ಗೆ ಹಾಕಿ ಅದನ್ನ ವಿಸ್ತರಣೆ ಮಾಡಿ ದೊಡ್ಡದಾಗಿ ಮಾಡಿ ಹಿಂಗ್ ಒಂದು ಲಾರಿ ಹೋಗಿ ಒಂದು ಲಾರಿ ಬರ್ಬೋದು ಆ ಲೆವೆಲ್. ಅಂದ್ರೆ ಅಲ್ಲಿ ಲಾರಿಗಳು ಹೋಗಕ್ಕಾಗಲ್ಲ, ಒಳಗಡೆ ಮನೆಗಳಿದಾವೆ. ಒಂದ್ ಕಾರ್ ಹೋದ್ರೆ ಒಂದ್ ಕಾರ್ ಬರೋ ತರ ಆ ತರ ಸ್ವಲ್ಪ ಫ್ರೀ ಆಗಿರ್ಲಿ ಅಂತ ಮಾಡ್ತಾ ಇದೀವಿ. ಪ್ಲಸ್ ಆ ಬ್ರಿಡ್ಜ್ ಮಾಡೋದನ್ನ ಎಂ ಐ ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ಏನಿವತ್ತು ತೊಂಬತ್ತು ಕೋಟಿ ನಮ್ದು ಆ ರಾಜಕಾಲುವೆ ಮಾಡೋದಿದೆಯೋ ಅದ್ರಿಗೆ ಅನುಗುಣವಾಗಿ ಇದನ್ನ ಬ್ಯಾಲೆನ್ಸ್ ಮಾಡಿ ಕಟ್ಟಬೇಕು ಅಂತ ಅದು ಪ್ಲಾನ್ ಕೊಟ್ಟಿದ್ದೀವಿ. ಅದ್ರ ಪ್ರಕಾರವಾಗಿ ಅದನ್ನ ಇವಾಗ ಟೆಂಡರ್ ಆಗ್ತಾ ಇದೆ. ಅದನ್ನು ಅದ್ರಿಗೆ ಅದ್ರಿಗೆ ಅಡ್ಜಸ್ಟ್ಮೆಂಟ್ ಆಗೋ ತರನೇ ಇದು ದೊಡ್ಡದಾಗಿ ಮಾಡ್ತೀವಿ. ಅಂದ್ರೆ ಹೈಟ್ ಆಗುತ್ತೆ. ಇವಾಗ ಒಂಬತ್ತು ಅಡಿ ಇದೆ, ಇವಾಗ ಇವಾಗ ಇರೋ ಬ್ರಿಡ್ಜ್ ಒಂಬತ್ತು ಅಡಿ, ಇವಾಗ ಇರೋದು ಆರು ಅಡಿ ಇದೆ, ಇರೋದು ಒಂಬತ್ತು ಅಡಿ ಆಗುತ್ತೆ. ಒಂಬತ್ತು ಅಡಿ ಇನ್ನು ಸ್ವಲ್ಪ ಹೈಟ್ ಆಗುತ್ತೆ. ಆರು ಅಡಿ ಇರೋದು ಒಂಬತ್ತು ಅಡಿ ಆಗುತ್ತೆ, ಸ್ವಲ್ಪ ಹೈಟ್ ಮಾಡ್ತಾರೆ, ನೀರಿಗಿರು ಬರೋದು ಅದು ಸರಿ ಅಷ್ಟೇ, ಅದಷ್ಟೇ. ಇನ್ನ ಒಂದು ಇನ್ನ ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಒಂದು ಹದಿನೈದು ಕೋಟಿದು ಅದು ಇದೆ, ಡೆಲ್ಟಲ್ಲಿ K S R T C ಇದೆ, ಇದು ಇದೆ, ಎಲ್ಲ ಇದೆ. ಒಂದೊಂದೊಂದು ಟೆಂಡರ್ ಮಾಡಿಸ್ತಾ ಇದೀವಿ. ಸ್ವಲ್ಪ ಇವಾಗ K S R T C ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಮೊದಲು ಮೋರಿಗಳು ಡ್ರೈನೇಜ್ಗಳು ಇಂಥವು ಇಂಪಾರ್ಟೆಂಟ್ ಜನಗಳಿಗೆ. ಅದಕ್ಕೆ ಒಂದೊಂದನ್ನ ಅಂದ್ರೆ ಸಪ್ರೇಟ್ ಸಪ್ರೇಟ್ ಟೆಂಡರ್ಸ್ ಎಲ್ಲ, ಫುಟ್ಪಾತ್ ಸಪ್ರೇಟು, ಮೋರಿ ಸಪ್ರೇಟು, ಈ ಹಳೆ bus stand separate, K S R T bus stand separate, ಒಂದೊಂದನ್ನ ಒಂದೊಂದನ್ನ ಮಾಡ್ತಾ ಇದೀವಿ, ಎಲ್ಲ ಒಂದೊಂದು ಟೆಂಡರ್ ಮಾಡ್ತೀವಿ.